ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಭ್ರಷ್ಟ ಕಂದಾಯ ಇಲಾಖೆಗೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಮೆಸ್ಕಾಂ ಇಲಾಖೆಗೆ
ಧಿಕ್ಕಾರ, ಧಿಕ್ಕಾರ.
ಭದ್ರಾ ಎಸ್ಟೇಟ್ ಬೂಟ್ ದಕ್ಕುತ್ತಿರುವ ತಾಲೂಕು ಆಡಳಿತ ವ್ಯವಸ್ಥೆಗೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಭ್ರಷ್ಟ ವ್ಯವಸ್ಥೆಗೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಆಡಳಿತ ವ್ಯವಸ್ಥೆಗೆ
ಧಿಕ್ಕಾರ, ಧಿಕ್ಕಾರ.
ಭದ್ರಾ ಎಸ್ಟೇಟ್ ಆಡಳಿತ ಧಿಕ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಭದ್ರಾ ಎಸ್ಟೇಟ್ ವ್ಯವಸ್ಥೆಗೆ
ಧಿಕ್ಕಾರ, ಧಿಕ್ಕಾರ.
ಜೈಪುರ ಭಾಗದ ಎಲ್ಲ ನಮ್ಮ ಬಂಧುಗಳೇ, ಭದ್ರಾ ಎಸ್ಟೇಟ್ನವರು ಏನು ಹರಿಯುವ ನದಿಯಿಂದ ಅಕ್ರಮವಾಗಿ ಸುಮಾರು 70-80 HP ಮೋಟ್ರ್ಗಳನ್ನು, ಐದಾರು ಮೋಟ್ರ್ಗಳನ್ನು ಇಟ್ಕೊಂಡ್ಬಿಟ್ಟು ಅನಧಿಕೃತ ಲೆಟ್ರ್ಗಳನ್ನು ಅವರು ಸೃಷ್ಟಿ ಮಾಡಿಕೊಂಡು, ಇಲ್ಲಿ ಯಾವುದೇ ಇಲಾಖೆಗೆ ಮಾಹಿತಿ ಕೊಡದೆ ಅವರೇ ಒಂದು ಲೆಟ್ರ್ ಸೃಷ್ಟಿ ಮಾಡಿಬಿಟ್ಟು, ಅಧಿಕಾರಿಗಳ ಸುಳ್ಳು ಹೆಸರುಗಳನ್ನು ಹಾಕಿ, ಅದರ ಸಹಿಗಳನ್ನು ಅವರು ನಕಲಿ ಮಾಡಿ, ಈ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿಬಿಟ್ಟು ಅಕ್ರಮವಾಗಿ ಹಳ್ಳದ ನೀರನ್ನು ತಿರ್ಸಿ ಕೆಳಗಡೆ ಹೋಗ್ತಕ್ಕಂಥ ದನ ಜಾನುವಾರುಗಳಿಗೆ ಬಿಡ್ತಕ್ಕಂಥ ನೀರುಗಳಿಗೆ ತೊಂದರೆ ಮಾಡಿ ಅವರು ಎಸ್ಟೇಟ್ಗಳಲ್ಲಿ ನೀರನ್ನು ಹೊಡಿತಾ ಇದ್ದಾರೆ. ಸುಮಾರು 80 HP ಅಂತ ದೊಡ್ಡ ದೊಡ್ಡ ಮೋಟ್ರ್ಗಳನ್ನು ಇಟ್ಟು ನೀರು ಹೊಡಿತಾ ಇದ್ದಾರೆ. ಇದನ್ನು ಕೇಳಿದರೆ ತಾಲೂಕು ಆಡಳಿತ ಇದಕ್ಕೆ ಜವಾಬ್ದಾರಿ ಆಗ್ತದೆ, ಮೆಸ್ಕಾಂ ಜವಾಬ್ದಾರಿ ಆಗ್ತದೆ, ಈ ಅವರು ಜವಾಬ್ದಾರ ಆಗ್ತಾರೆ. ಅವ್ರು ಯಾರೂ ಕೂಡ ಇದರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಅವ್ರದ್ದೇ ಆದ ಒಂದು ಆಡಳಿತ ವ್ಯವಸ್ಥೆ ಒಳಗಡೆ ನಾವಿದ್ದೇವೆ ಅನ್ನುವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ನಾಳೆ 11 ಗಂಟೆ, ಇದು ರಾತ್ರಿ ಬಂದಾಗಬೇಕು ಆ ಮೋಟ್ರುಗಳು. ನಾಳೆ 11 ಗಂಟೆ ಒಳಗಡೆ ಇದು ಬಗೆಹರಿಯದೆ ಹೋದರೆ ಜೈಪುರದ ರಸ್ತೆಗಳು ತಡೆ ಆಗ್ತವೆ ಅನ್ನುವುದನ್ನು ಮಾಹಿತಿಯನ್ನು ಎಲ್ಲ ಜನರ ಮುಂದೆ ಇಡ್ತಾ, ಎಲ್ಲ ಕಾರ್ಯಕರ್ತರ ಬಂಧುಗಳು ಸಹಕಾರ ಕೊಡಬೇಕು. ಎಸ್ಟೇಟ್ ದೌರ್ಜನ್ಯದ ವಿರುದ್ಧ, ಶ್ರೀಮಂತರ ದೌರ್ಜನ್ಯದ ವಿರುದ್ಧ ನಾವೆಲ್ಲರೂ ನಾಡ ಕಚೇರಿ ಮುಂಭಾಗದಲ್ಲಿ ನಾವು ಸೇರಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ.